Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಟೀ ಕುಡಿದಿದ್ದು. ನೈಟ್ ಬಂದಾಗ ಸ್ನೇಹಿತರೆ ಒಂದೂವರೆ ಅಥವಾ ಒಂದು ಮುಕ್ಕಾಲಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಅಷ್ಟೊತ್ತಾಯಿತು ನಾವು Journey ಎಂಡ್ ಮಾಡಿ ಬರೋ ಅಷ್ಟರಲ್ಲಿ. ಸೊ ಬಂದ ತಕ್ಷಣ ನನ್ನ ಮಗಳು ಬಟ್ಟೆ ವಾಶ್ ಮಾಡ್ತಾ ಇದ್ದಾಳೆ. ಸೊ ಆಲ್ರೆಡಿ ಒಂದು ಮೂರು ನಾಲ್ಕು ದಿನ ಆಯ್ತಲ್ವ ಬಟ್ಟೆ ಏನು ವಾಶ್ ಮಾಡಿಲ್ಲ. ನಾಯಿ ಎಲ್ಲ ತುಂಬ ಓಡಾಡಿ ಗಲೀಜು ಮಾಡಿತ್ತು. ಸೊ ಅದನ್ನು ನೀಟಾಗಿ ಬ್ರಷ್ ಹಾಕ್ಕೊಂಡು ಉಜ್ತಾ ಇದ್ದಾಳೆ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಕಾರ್ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಬೀಚಲ್ಲೆಲ್ಲ ಆಡಿರ್ತೀವಲ್ವ, ಸೊ ಅದ್ರದ್ದು ಮಳ್ಳು ಮಳ್ಳೆಲ್ಲ ಹಾಗೇ ಇರುತ್ತೆ, ಅದು ಕಾರೆಲ್ಲ ಫುಲ್ ಆಗಿಬಿಟ್ಟಿತ್ತು. ಹಾಗೆ ಒದ್ದೆ ಬಟ್ಟೆನೆಲ್ಲ ನಾವು ಸೈಡೆಲ್ಲ ಇಟ್ಕೊಂಡು ಬಂದಿದ್ವಿ, ಹಾಗಾಗಿ ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಇನ್ನು ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬಂದುಬಿಟ್ಟು ಎಲ್ಲನೂ ಹಾಗೇ ಹೊಸಾಕಿದ್ವಿ. ಸೊ ಅಷ್ಟೊಂದು ಟಯರ್ಡ್ ಅಂತ ಆಗ್ತಾಯಿತ್ತು. ನೀರಲ್ಲಿ ಬೇರೆ ಆಟ ಆಡಿದ್ವಲ್ವ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಹಾಗಾಗಿ ನಾನು ಒಳಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಮತ್ತು ಟಿಫನ್ ಕೆಲಸ ಎಲ್ಲ ಮಾಡೋಣ, ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಫಸ್ಟು ವಾಶ್ ಮಾಡಿಕೊಂಡೆ. ಯಾವ್ಯಾವುದು ಪಾತ್ರೆಗಳು ಬೇಕಾಗುತ್ತೆ, ಆಮೇಲೆ ಹೋಗುವಾಗ ಸ್ವಲ್ಪ ಪಾತ್ರೆಗಳನ್ನ ಸೈಡಲ್ಲಿ ಇಟ್ಟಿದ್ದೆ ನಾನು. ಸೊ ಅದೆಲ್ಲ ಪಾತ್ರೆಗಳನ್ನ ಫಸ್ಟು ವಾಶ್ ಮಾಡಿಕೊಂಡು ಗ್ಯಾಸ್ ಒಲೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನನಗೆ ಅದೆಲ್ಲ ಕ್ಲೀನಾಗಿದ್ದರೆ ನಾನು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಇನ್ನು ಮಕ್ಕಳಂತೂ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಹಾಗೆ ಕುಡಿಯೋ ನೀರು ಕೂಡ ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ನಾನು ವಾಶ್ ಮಾಡಿಕೊಂಡು ಕುಡಿಯೋದಕ್ಕೆ ಫಸ್ಟು ನೀರು ಹಿಡ್ಕೊಳ್ತೀನಿ. ಸೊ ಮೊದಲು ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾನು ಏನಿದ್ರೂ ಅಡುಗೆದು ತಯಾರಿ ಮಾಡೋದು. ಎಷ್ಟೇ ಹೊಟ್ಟೆ ಹಸಿವಿದ್ರೂ ಕೂಡ ಸ್ವಲ್ಪ ಫಸ್ಟ್ ಕ್ಲೀನಿಂಗ್ ಮುಗಿಸ್ಕೊಳ್ತೀನಿ. ಮಗಳಿಗೆ ತುಂಬಾ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಗಳು ಒಕ್ಕೊಟ್ಟಾಗೆ ನಮ್ಮ ಮನೆಯವರು ಬಟ್ಟೆ ಒಣಗಕ್ಕೆ ಹಾಕ್ತಾಯಿದ್ರು. ಅಂದರೆ ಅವ್ರದ್ದು ಮಾತ್ರ ಒಣಗಿ ಹಾಕ್ಕೊಳ್ತಾರೆ, ಅವ್ರದ್ದು ಮತ್ತು ಮಕ್ಕಳದ್ದು ಹಾಕ್ಕೊಳ್ತಾರೆ, ನಮ್ಮದೆಲ್ಲ ನಾವು ಕೊಡೋದಿಲ್ಲ. ಸೊ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ ಹೋಗಿ ನಾನು ಹಾಕಲ್ಲ, ಎಲ್ಲ ವಿಡಿಯೋ ಮಾಡ್ತೀಯಾ ಅಂತ ಬಿಟ್ಟು ಬಂದರು. ಸೊ ಮತ್ತು ನಾನು ಒಳಗಡೆ ಬಂದೆ, ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟು. ನೋಡಿ ಎಷ್ಟೊಂದು ಬಟ್ಟೆಗಳಿದೆ, ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು. ನಮ್ಮ ಮನೆಯವರು ಕೂಡ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಒಣಗಿ ಹಾಕಿದ್ರು. ಸೊ ಅವಳಿಗೂ ಕೂಡ ಸ್ವಲ್ಪ ಹೆಲ್ಪ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೇ ನಾವು ಬೆಡ್ಶೀಟ್ ತೊಗೊಂಡೋಗಿದ್ವಿ. ಸೊ ಹೊರಗಡೆ ಯಾವುದೇ ರೂಮ್ಗಳಲ್ಲಿ ಕೊಟ್ಟಿರ್ತಕ್ಕಂಥ ಬೆಡ್ಶೀಟ್ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಒಂದು ಒಂದು ಮೂರು ಬೆಡ್ಶೀಟ್ ತೊಗೊಂಡೋಗಿದ್ವಿ. ಸೊ ಆ ಮೂರು ಬೆಡ್ಶೀಟ್ಗಳು ಕೂಡ ತೊಳೆದು ಹಾಕಿದ್ವಿ. ಬಂದ ತಕ್ಷಣ ಎಲ್ಲಿಗಾದರೂ ಹೋಗಿ ಬಂದ್ವಿ, ಈ ಥರ ಬೆಡ್ಶೀಟೆಲ್ಲ ಹೋಗಿ ಒಯ್ದಿರ್ತೀವಿ ಅಂದರೆ ಅದು ವಾಶ್ ಮಾಡದೆ ಮತ್ತೆ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಇದೆಲ್ಲ ಹೆಣ್ಮಕ್ಳದ್ದು ಸಮಸ್ಯೆನೇ. ಸೊ ಎಷ್ಟೊಂದು ಬಟ್ಟೆಗಳಿತ್ತು. ಸೊ ಇಷ್ಟೆಲ್ಲ ವಾಶ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನು ನಮ್ಮ ಮನೆಯವ್ರಿಗೆ ಒಂದು ಟೂ ಡೇಸಿಗೆ ಆಗೋಷ್ಟು ಸಾಂಬಾರು ಮಾಡಿಟ್ಟು, ಸ್ವಲ್ಪ ಚಿತ್ರಾನ್ನದ ಗೊಜ್ಜು ರೆಡಿ ಮಾಡಿಟ್ಟು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ ಸ್ನೇಹಿತರೆ. ಸೊ ಈ Journey ಇರೋದ್ರಿಂದನೇ ನಾವು ರಿಟರ್ನ್ ಬಂದಿದ್ದು, ಇಲ್ಲಾಂದರೆ ಇನ್ನೂ ಒಂದು ಟೂ ಡೇಸ್ ಅಂತೂ ನಾವು ಟ್ರಿಪ್ ಮಾಡ್ಕೊಂಡು ಬರ್ತಿದ್ವಿ. ಇನ್ನೂ ಎಷ್ಟೊಂದು ಪ್ಲೇಸ್ಗಳಿತ್ತು, ಅವರೆಲ್ಲ ಹೋಗೋಣ ಅಂತ ಹೇಳಿದರು. ಬಟ್ ಅಮ್ಮ ಮೇಲ್ಮೇಲೆ ಫೋನ್ ಮಾಡ್ತಾಯಿದ್ರು. ಅಂದರೆ ಅಮ್ಮ ಮನೆಯಲ್ಲಿ ವಿಶೇಷವಾದ ಪೂಜೆಗಳಿದೆ, ಸೊ ಹಾಗಾಗಿ ಬಾ ಬಾ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಬಂದ್ವಿ. ಸೊ ಬರುವಾಗ ತಮ್ಮನೂ ಕೂಡ ಬಂದ, ಅವನು ಕೂಡ ದಾವಣಗೆರೆಯಲ್ಲೇ ವರ್ಕ್ ಮಾಡೋದಲ್ವ, ಸೊ ಅವನು ಕೂಡ ನಮ್ಮ ಜೊತೆನೇ ಬಂದ. ಇನ್ನು ಸಣ್ಣ ದೊಡ್ಡ ತಮ್ಮ ಬಂದುಬಿಟ್ಟು ನಮ್ಮನ್ನು ಪಿಕಪ್ ಮಾಡ್ಕೊಂಡ. ಸೊ ಎಷ್ಟು ಜನ ಬಂದಿದ್ದೀವಿ ನೋಡಿ, ಇಷ್ಟು ಜನ ಸದೇ ಒಂದೇ ಗಾಡಿಯಲ್ಲಿ ಇಷ್ಟು ಜನ ಬಂದ್ವಿ. ಇನ್ನೊಂದು ಯಾರ್ದೋ ಒಂದು ಬೈಕ್ ಬರ್ತಾಯಿತ್ತು ನಮ್ಮೂರವ್ರದ್ದೇ. ಸೊ ಅದಕ್ಕೆ ಕೈ ಹೊಡ್ಕೊಂಡು ನಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಡು, ಲಗೇಜ್ ಬೇರೆ ಸಿಕ್ಕಾಪಟ್ಟೆ ಇತ್ತು, ಕರ್ಕೊಂಡು ಬಂದ. ಹಾಗೆ ಸ್ನೇಹಿತರೆ, ನಮ್ಮ ಮನೇಲಿ ಒಂದು ವಿಚಿತ್ರವಾದ ನಾಯಿ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಅದು ಚಿಕ್ಕ ಮರಿ ಇರುವಾಗ ಅದರ ಬಾಯಿ ಮೇಲೇ ಕಾರ್ ಹೊಡೆದು ಹೋಗ್ಬಿಟ್ಟಿದ್ರಂತೆ. ಸೊ ಹಾಗಾಗಿ ಅದರ ಬಾಯಿ ಆ ಥರ ಇದೆ, ಪಾಪ ಅದು ಬಾಯಿ ಮುಚ್ಕೊಂಡಿರೋಕ್ಕೇ ಆಗಲ್ಲ. ಬಟ್ ತುಂಬ ಒಳ್ಳೆ ನಾಯಿ, ಎಷ್ಟು ಮನೆ ಹತ್ರ ಯಾರನ್ನೂ ಬಿಟ್ಕೊಡಲ್ಲ. ಒಂದು ಹಾವು ಗೀವು ಏನಾದರೂ ಬಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ, ಯಾರನ್ನೂ ಮುಂದೆ ಬಿಡಲ್ಲ. ಸೊ ನನ್ನ ಮಗನಿಗಂತೂ ನಾಯಿ, ಹಸು, ಕರು ಇವೆಲ್ಲ ತುಂಬಾ ಇಷ್ಟ ಅವನಿಗೆ. ಸೊ ಅದನ್ನೆಲ್ಲ ಮುದ್ದಾಡಿಬಿಟ್ಟು ಒಳಗಡೆ ಹೊರಟಿದ್ದೀವಿ ಸ್ನೇಹಿತರೆ. ಸೊ ಯಾರ್ಯಾರೆಲ್ಲ ಬಂದಿದ್ದಾರೆ ನೋಡೋಣ ಬನ್ನಿ.
ಯಾರು welcome ಮಾಡಲ್ಲ, ನಾವ welcome ಮಾಡ್ಕೊಂಡ್ ಬರ್ತೇವೆ.
ಬಾ, ದೊಡ್ಡ welcome ಐತಿ, ಹಗ್ರ welcome ಇಲ್ಲಿ.
ಸರಿ, ಬ್ಯಾಗ್ ನನ್ ಕೈ ಕೊಟ್ರಲ್ಲ.
ಅಮ್ಮ welcome welcome ಮಾಡುವ welcome.
ಉಪ್ಪು ನೀರಿನ ಪ್ರಭಾವ ಅದ.
ಉಪ್ಪು ನೀರಿಗ ಎಂತ ರೋಗ ಇದ್ರು ಹೋಕಾವ. ಈಗ ರೋಗ ಬಂತಂದ್ರ.
ಏನ ಇಲ್ಲ ಯಾರದಾರ? ಏ ಇವ್ ಬಂದಾರದ.
ಅಡಿಗೆ ಆಗ್ಬೇಕು ನಾಳೆಲ್ಲ ರಾತ್ರಿ.
ಏನು ಏನು ನನಗೇನು ಗೊತ್ತಿಲ್ಲವ, ನಾನಂತೂ ಏನು ಮಾಡಕ್ಕೆಲ್ಲ.
ನಾ ಕೇಳಿಲ್ಲ, ಪೂರ್ತಿ ಕೇಳಿಲ್ಲ ಅಮ್ಮ, ಪೂರ್ತಿ ಕೇಳ. ರಾ ನಾವ್ ಮಾಡ್ತೇನೆ, ನಾ ಮಾಡ್ತೇನೆ, ಯಾಕೆ ತಲೆ ಕೆಡ್ಸಂತ ಸುಮ್ಮನೆ ಒಂದಿಟ್ಟು ಗೋಧಿ ಹುಗ್ಗಿ ಅನ್ನ ಸಾರು ಇಷ್ಟು ಮಾಡ್ತೀವಲ್ಲಮ್ಮ.
ನನಗೆ ಹಂಗಲ್ಲ, ನನಗೆ ಮಕ್ಕಳು ಮುಂಚೆನ ಬಂದ್ಬಿಡ್ಬೇಕು.
ಹ್ಮ್ ಕೇಳಿಲ್ಲ, ಒಂದ್ ಗಂಟೆಗೆ
ಪೂಜಾರ್ ಕರ್ಕೊಂಬಂದಲ್ಲ, ಅದು ಚಂದ.
ಅಮ್ಮ, ಒಂದ್ ಗಂಟೆ ಬಂದವ್ ರಾತ್ರಿ ನಾಲ್ಕು ಹಗ್ಗ ತುಂಬ್ಯಾವ ಬಟ್ಟೆ.
ಹ್ಮ್ ಹ್ಮ್ ಆಕಿನ ಬೆಳ್ತನ ಒಗ್ಯಾಕ ಸುಖ ಐತಿ ಕಲ್ಯಾಣಿನ.
ನಾನೇ ಒಗ್ದಾಕಿದ್ವ.
ಆಕೆನ ಒಗ್ದಿರೋದು ಓಸು. ನಾನು ಅಡಿಗೆ ಒಳ ಮುಸ್ರಿ ತೊಳ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೇಲಿ ಎಷ್ಟೊಂದು ಗಲಾಟೆ ಇರುತ್ತೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಅಮ್ಮ ಬೆಳಗ್ಗೆನೇ ಬರೋಕ್ಕೆ ಹೇಳಿದ್ರು, ಹತ್ತು ಹನ್ನೊಂದು ಗಂಟೆಗೆಲ್ಲ ಇಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಸೊ ಹಾಗಾಗಿ ಬರೋದಕ್ಕಾಗಲಿಲ್ಲ. ಹೋಗು ಹೋಗು ಬೈಯುತ್ತೆ ಅಮ್ಮ ಅಂತ ಹೊರಗಡೆ ಎಲ್ಲ ಹೇಳ್ತಾಯಿದ್ರು. ಬಟ್ ಏನೂ ಅನ್ನಲಿಲ್ಲ ಅಮ್ಮ, ಅಷ್ಟೇ ಅಂದು ಸುಮ್ಮನಾದರು. ಅಮ್ಮಂಗೆ ಏನು ಒಟ್ಟು ಎಲ್ಲ ಮಕ್ಕಳು ಕಣ್ಣೆದುರುಗಡೆನೇ ಇರಬೇಕು. ಸೊ ಆ ಥರ ಒಂದು ಫೀಲು, ಒಬ್ಬರಿಲ್ಲ ಅಂದ್ರೂ ಮನ್ಸಿಗೆ ಬೇಜಾರಾಗುತ್ತೆ ಅಮ್ಮಂಗೆ. ಸೊ ಬಂದ ತಕ್ಷಣ ಅದನ್ನೇ ಕಣ್ಣು ಕಿಸ್ತು ಕಿಸ್ತು ಬೈತಾಯಿತ್ತು. ಸೊ ಓಕೆ ಓಕೆ ಅಂತ ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿದೆ. ಸೊ ಇಲ್ಲಿ ತಾಯಿ ಮಗಳು ಏನೋ ದೊಡ್ಡದಾಗಿ ಮೀಟಿಂಗ್ ನಡೆಸ್ತಾ ಇದ್ದಾರೆ.
ಮಗಳಿಗೆ ಡ್ರೆಸ್ಗಳನ್ನೇನೋ ತೊಗೊಂಡು ಬಂದಿದ್ರಂತೆ. ಸೊ ಅದನ್ನು ತೋರಿಸ್ತಾ ಇದ್ದಾರೆ. ಅಂದರೆ ನಾಳೆ ಅಮ್ಮ ಮನೆ ದೇವರಿಗೆ ಹೊರಟಿದ್ದೀವಿ ನಾವು. ಸೊ ಆವಾಗ ಅಲ್ಲಿ ಅಮ್ಮ ಮತ್ತು ತಮ್ಮ ಎಲ್ಲ ದೀಡ್ ನಮಸ್ಕಾರ ಹಾಕ್ತಾರೆ. ಅವ್ರ ಜೊತೆ ನನ್ನ ಮಗ ಮತ್ತು ನನ್ನ ದೊಡ್ಡಕ್ಕನ ಮಗನೂ ಕೂಡ ದೀಡ್ ನಮಸ್ಕಾರ ಹಾಕ್ತಾರೆ. ಇವ್ರದ್ದು ಹರಕೆ ಅಂತ ಏನಿಲ್ಲ, ಬಟ್ ಅವ್ರ ಮಾಮಂದ್ರ ಜೊತೆ ಹಾಕೋದಕ್ಕೆ ಅವ್ರಿಗಿಷ್ಟ. ಸೊ ಹಾಗಾಗಿ ಅವ್ರಿಗೂ ಎಲ್ಲರಿಗೂ ಬಟ್ಟೆ ತೊಗೊಂಡು ಬಂದಿದ್ದರು. ಅದನ್ನೇ ಒಂದು ಸಾರಿ ನನ್ನ ತಂಗಿ ನೋಡ್ಕೊಂಡ್ಬಿಡು ಬರುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಎಲ್ಲ ಬಟ್ಟೆಗಳನ್ನು ತೋರಿಸ್ತಾ ಇದ್ಲು, ಯಾರ್ಯಾರಿಗೆ ಏನೇನು ಡ್ರೆಸ್ ತೊಗೊಂಡು ಬಂದಿದೆ. ಹಾಗೆ ನಾಳೆ ಹೊರಡೋದಕ್ಕೆ ಅಲ್ಲಿ ಹೋಗಿ ದೀಡ್ ನಮಸ್ಕಾರ ಹಾಕಿದ ಮೇಲೆ ಉಟ್ಕೊಳ್ಳೋದಕ್ಕೆ ಸಪ್ರೇಟಾಗಿ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಬಿಡೋಣ, ಇವಾಗೆ ನೀನು ಬಂದಮೇಲೆ ತೋರಿಸಿ ಪ್ಯಾಕ್ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಬಟ್ಟೆಗಳನ್ನೆಲ್ಲ ತೋರಿಸಿದ್ರು ಸ್ನೇಹಿತರೆ. ಮತ್ತೆ ನಾನು ಮಿಡ್ ನೈಟ್ ಹನ್ನೆರಡೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಿಲ್ಲ, ಗೋಧಿ ಪಾಯಸ, ಒಂದು ಸ್ವಲ್ಪ ಅನ್ನ ಸಾಂಬಾರು, ಕೊಸಂಬರಿ, ಪಲ್ಯಗಳನ್ನ ಮಾಡ್ಕೊಳ್ತೀವಿ. ಎರಡು ಥರ ಪಲ್ಯಗಳನ್ನ ಮಾಡ್ಕೊಳ್ತೀವಿ. ಇಷ್ಟೇ, ಜಾಸ್ತಿ ಅಡುಗೆ ಇಲ್ಲ. ಮನೆಯಲ್ಲಿ ಅತ್ತೆ ಇದ್ದಾರೆ, ಮತ್ತು ಅಕ್ಕ, ನಾನು, ನನ್ನ ತಂಗಿ, ಇಷ್ಟು ನಾಲ್ಕು ಜನ ಅಡುಗೆ ಮಾಡ್ತೀವಿ. ಅಜ್ಜಿ ಮತ್ತು ಅಮ್ಮನ ನಾವು ಅಡುಗೆ ಕರ್ಕೊಳ್ಳೋದಿಲ್ಲ. ಏನೇ ಫಂಕ್ಷನ್ಸ್ ಇದ್ದರೂ ನಾವು ಇಷ್ಟೇ ಜನನೇ ಅಡುಗೆ ಮಾಡ್ಕೊಳ್ಳೋದು. ಸೊ ಈ ಸಾರಿ ಅತ್ತೆ ಇದ್ದಾರೆ. ಅತ್ತೆಗೂ ನಾವು ಮಲ್ಕೋತೀವಿ ಬೇಡ ಅಂತಂದ್ವಿ. ಇಲ್ಲಮ್ಮ, ದೇವ್ರದ್ದು ಸ್ವಲ್ಪನಾದರೂ ಸೇವೆ ನಂದು ಕೂಡ ಮುಟ್ಲಿ, ನಾನು ಕೂಡ ಸ್ವಲ್ಪ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ನನ್ನ ತಂಗಿ ಬಂದುಬಿಟ್ಟು ಸ್ನಾನಕ್ಕೆ ಹೊರಟಿದ್ದಾರೆ. ಸ್ನೇಹಿತರೆ, ನಮ್ಮ ಮನೇಲಿ ಏನು ಅಂತಂದರೆ ಯಾವುದೇ ಒಂದು ದೇವರ ಕಾರ್ಯಕ್ಕೆ ನಾವು ಅಡುಗೆ ಮಾಡೋದಕ್ಕೂ ಮುಂಚೆ ನಾವು ಸ್ನಾನ ಮಾಡಿಕೊಂಡೇ ಅಡುಗೆ ಮಾಡೋದು. ಅದೆಷ್ಟೇ ಟೈಮ್ ಆಗಿರಲಿ, ಅದೆಷ್ಟೇ ಮಿಡ್ ನೈಟ್ ಆಗಿರಲಿ, ನಾವು ಸ್ನಾನ ಮಾಡಿಕೊಂಡೆ ಅಡುಗೆನ ಸ್ಟಾರ್ಟ್ ಮಾಡ್ತೀವಿ. ಸ್ನಾನ ಮಾಡದೆ ಅಡುಗೆ ಮಾಡಲ್ಲ. ಇದು ನಮ್ಮ ಅಜ್ಜಿ ರೂಲ್ಸು. ನಮ್ಮಮ್ಮನ ಅಮ್ಮ ಅವರಿಲ್ಲ, ಇವಾಗ ತೀರ್ಕೊಂಡಿದ್ದಾರೆ. ಸೊ ಅವರು ದೇವ್ರ ಕಾರ್ಯಗಳನ್ನೆಲ್ಲ ತುಂಬ ಮಾಡೋರು. ಅವರು ದೀಕ್ಷಾ ಆಗಿದ್ದರು. ಸೊ ಹಾಗಾಗಿ ಅವರು ಈ ಥರದ ಪದ್ಧತಿಗಳನ್ನ ನಮಗೆ ಬೆಳೆಸ್ಬಿಟ್ಟಿದ್ದಾರೆ. ಸೊ ನಮಗೂ ಇದೇನೇ ಅಭ್ಯಾಸ. ಇವತ್ತು ಗೋಧಿ ನುಚ್ಚು ಪಾಯಸ ಅದೆಲ್ಲ ಇರುತ್ತೆ. ಹಾಗೆ ಸಿಂಪಲ್ಲಾಗಿಯೇ ಅಡುಗೆ ಇರುತ್ತೆ. ಆದರೂ ಕೂಡ ಯಾಕೆ ಇಷ್ಟೊತ್ತಿಂದನೇ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಅಕ್ಕ ತಂಗಿರಲ್ವ. ಸೊ ಅಕ್ಕ ತಂಗಿರಿದ್ರೆ ನೈಟ್ ಫುಲ್ ಮಾತಾಡಿದ್ರು ಇನ್ನೂ ಏನೋ ಮಾತುಗಳು ಬಾಕಿ ಇರುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಡುಗೆ ಯಾವುದು ರೆಸಿಪೀಸ್ಗಳನ್ನ ನಾನು ಶೇರ್ ಮಾಡ್ತಾ ಇಲ್ಲ. ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಓಕೆ ಸ್ನೇಹಿತರೆ, thank you for the watching. Love you all, take care, bye. ಎಲ್ಲರಿಗೂ ಗುಡ್ ನೈಟ್. ನಮ್ಮದು ಜಾಗರಣೆ, ನಿಮಗೆಲ್ಲಾದರೂ ಎಲ್ಲರೂ ಆರಾಮಾಗಿ ಮಲ್ಕೊಳ್ಳಿ.